ಪಂಚಲೋಹದ ರಾಶಿ ಹರಳಿನ ಉಂಗುರ. ಹೌದು ವೀಕ್ಷಕರೇ, ಜೀವನದಲ್ಲಿ ಹಲವಾರು ಸಮಸ್ಯೆಗಳಿರುತ್ತೆ. ವಿದ್ಯೆ ಇರ್ಬೋದು, ಅಥವಾ ಉದ್ಯೋಗ ಇರ್ಬೋದು, ಅಥವಾ ಮನೆಯಲ್ಲಿ ಅಶಾಂತಿ ಇರ್ಬೋದು, ಅಥವಾ ಬಿಸ್ನೆಸ್ ಕೈಗೂಡ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ಮನೆಯನ್ನು ಕೊಂಡ್ಕೊಂಡಿದ್ದೀವಿ, ಸಾಕಷ್ಟು ದೋಷಗಳು ಉಂಟಾಗ್ತಾ ಇದೆ, ಈ ರೀತಿ ಹಲವಾರು ಸಮಸ್ಯೆಗಳಿರುತ್ತೆ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಒಂದು ಜಾತಕದ ಅನುಗುಣವಾಗಿ ಅಥವಾ ನಮ್ಮ ರಾಶಿಗೆ ಒಂದು ಅನುಗುಣವಾಗಿ ಹರಳನ್ನು ಧರಿಸೋದ್ರಿಂದ ಸಿಂಪಲ್ ಆಗಿ ಸರಳವಾಗಿ ಪರಿಹಾರಗಳನ್ನು ಕಂಡ್ಕೊಬೋದು. ಹೌದು, ಪಂಚಲೋಹದ ನಿಮ್ಮ ರಾಶಿಯ ಉಂಗುರವನ್ನು ಧರಿಸೋದ್ರಿಂದ ಅಥವಾ ಒಂದು ಪೆಂಡೆಂಟನ್ನು ಧರಿಸೋದ್ರಿಂದ ನಿಜವಾಗ್ಲೂ ಕೂಡ ಎಲ್ಲ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ ಅಂತ ಹೇಳ್ತಾರೆ. ಹಾಗಾದರೆ ಈ ಉಂಗುರಗಳು ನಿಮಗೆ ಬೇಕಿದ್ದಲ್ಲಿ ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ರಾಶಿ ಇರ್ಬೋದು, ನಿಮ್ಮ ಜನ್ಮ ಜಾತಕ ಇರ್ಬೋದು, ಜಾತಕ ಇಲ್ಲದೆ ಇರ್ಬೋದು, ನಿಮಗೆ ರಾಶಿ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು, ಯಾವುದೇ ಮಾಹಿತಿ ಬೇಕಿದ್ರೂ ಕೂಡ ನಿಮ್ಮ ರಾಶಿಗೆ ಅನುಗುಣವಾಗಿ ಅಥವಾ ನೀವು ಯಾವ ಹರಳನ್ನು ಧರಿಸಬೇಕು, ಯಾವ ಹರಳಿನ ಉಂಗುರವನ್ನು ಧರಿಸಬೇಕು, ಈ ಎಲ್ಲ ಮಾಹಿತಿ ಬೇಕಿದ್ರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ಸ್ ಡಿಸ್ಪ್ಲೇ ಆಗ್ತಾ ಇದೆ. ಗುರುಜಿಗಳ ಮುಖಾಂತರ, ಪೂಜೆಯ ಮುಖಾಂತರ ಆ ಹರಳು ನಿಮ್ಮ ಮನೆಗಳಿಗೆ ಸೇರುತ್ತೆ. ನೇರವಾಗಿ ನೀವು ಗುರುಗಳನ್ನ ಭೇಟಿಯಾಗಿ ಈ ಉಂಗುರವನ್ನು ತಗೊಳ್ಬೋದು, ಅಥವಾ ನಿಮ್ಮ ಮನೆಗಳಿಗೆ ಈ ಪಂಚಲೋಹದ ಹರಳಿನ ಉಂಗುರಗಳನ್ನು ನೀವು ತರಿಸ್ಕೊಳ್ಬೋದು. ಅದು ಕೂಡ ರಾಶಿಗೆ ಅನುಗುಣವಾದ ಪಂಚಲೋಹದ ಹರಳಿನ ಉಂಗುರ ನಿಮ್ಮ ಮನೆಗಳಿಗೆ ನೀವು ತರಿಸ್ಕೊಳ್ಬೋದು.